ಅದನ್ನೆಲ್ಲ ನಾವು ಕಳಿಸ್ಕೊಳ್ಳೋಣ ಅಂತ ಅನ್ನೋ ವಿಚಾರದಾಗ ಇರ್ಬೋದು. ಅವ್ರು ಯಾವ ರೀತಿಯಲ್ಲಿ ಕೂಡಿದ್ರು ಅದನ್ನು ನನಗೇನು ಅದು ಗೊತ್ತಿಲ್ಲ. ಬಟ್ ನಾ ಮಾತ್ರ ಇಲೆಕ್ಷನ್ ಮಾಡುವಂಥ ನನ್ನ ವಿಚಾರ ಬರೀ ನನ್ನ ತಾಲೂಕಿನ ರೈತರಿಗೆ ಸಹಾಯ ಮಾಡಬೇಕು, ಸಹಕಾರ ಮಾಡಬೇಕು. ಕರ್ನಾಟಕ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ, ಇಡೀ ಎಲ್ಲಿಯೂ ಜೀರೋ ಬಡ್ಡಿ ಇದರಲ್ಲಿ ಯಾವುದೇ ರಾಜ್ಯದಾಗ ಸಾಲ ಸಿಗಂಗಿಲ್ಲ. ಅದೇ ನೇರವಾಗಿ ನಮ್ಮ ರೈತರಿಗೆ ಸಿಗ್ತೈತಿ, ಅವ್ರು ಉತ್ತಾರ ಮ್ಯಾಗನೇ ಸಿಗ್ತೈತೆ ಅನ್ನುವಂಥ ನಿಟ್ಟಿನಲ್ಲಿ ಅವ್ರು ಸಹಾಯ ಸಹಕಾರ ಮಾಡುವಂಥ ಕೆಲಸನ ಮಾಡ್ತೀನಿ. ಮುಂದಿನ ದಿನಮಾನದಾಗ ಸಹಿತ ನಾವು ಪ್ರತಿಯೊಬ್ಬರ ಸಂಘಕ್ಕೆ ಈಗ ನನಗೇನು ಓಟ್ ಹಾಕಿದಾರೋ ಹಾಕಲಿಲ್ಲೋ ಅವರಿಗೆ ನನಗೇನು ಅದನ್ನು ಸಂಬಂಧಪಟ್ಟ ವಿಷಯ ಬರಂಗಿಲ್ಲ. ಯಾಕಂದ್ರೆ ಹಾಕುವಂಥ ಒಬ್ಬ ಮನುಷ್ಯ ಇರ್ತಾನೋ ಇಲ್ಲ, ಆ ಸಂಬಂಧಪಟ್ಟ ಸೊಸೈಟಿಗೆ ಸಾವಿರಾರು ಮಂದಿ ರೈತರಲ್ಲಿ ಮೆಂಬರ್ಸ್ ಇರ್ತಾರೆ. ಆ ಮೆಂಬರ್ಸ್ ಸಹಕಾರ ಮಾಡುವಂಥ ಕೆಲಸ ನಾನು ಮಾಡೋದೀನಿ.
ಕಾಂಗ್ರ್ಯಾಚುಲೇಷನ್ಸ್, ಅಭಿನಂದನೆಗಳು.